ಏನು ಮಾಡೋಣವ ಈಗ ದುಡ್ಡಿಗೆ? ಏನು ಮಾಡೋದು? ಆ ಕುಳ್ಳ ನೋಡ್ರೆ ಹಂಗಂತ ಕೂತವನೆ. ರತ್ನೀರು ನಿನ್ ಕೇಳೋಣ, ನಾನು ಯಾವ ಬೈಲಿ ಕೇಳನೆ? ಅವ್ರು ನೋಡ್ರಿ ಇಲ್ಲೇ ಕೂತವ್ರೆ. ಅದೇ ಇವ್ರಿಗರ್ಗೆ ಅನ್ನಬೇಕು ತಾನೆ, ಮಗಳಿಗೆ ಹೆರಿಗೆ ಆಯ್ತದೆ, ಕಾಸು ಗೀಸ ಜೋಡಿಸ್ಕೊಂಬಿಡಿಕಬೇಕು ಅಂತವ. ಕೈಲಿ 1 ರೂಪಾಯಿ ಇಲ್ದೇ ಕೂತವ್ರೆ. ಏನಾರು ಅಂದರೆ ನಮ್ಮ ಬೀಗರು ಸರಿಲ್ಲ, ಅವ್ರು ಸರಿಲ್ಲ, ಇವ್ರು ಸರಿಲ್ಲ ಅನ್ಕೊಂಡು ಸುಮ್ಮನೆ ಗೂಬೆ ಕೂರ್ಸೋದು ನಮ್ಮ ಮೇಲೆ. ಜ್ಞಾನ ಬೇಕು. ಎಂಥ ಕೂಲಿ ಮಾಡೋರಾಗಲಿ, ಕಂಬಳ ಮಾಡೋರಾಗಲಿ ದುಡ್ಡಿಗೆ ಎಷ್ಟು ಪರದಾಡ್ತಾವೆ. ತಡು, ಏನಾರು ಮಾಡೋದ. ಮಗಳು ಹೆರಿಗೆ, ಮಗಳು ಹೆರಿಗೆಗಿಂತ ಹೆಚ್ಚು ಒಂದು ಮಗ ಏನು ಏನು ನಾಲ್ಕೈದು ಮಗ ಇಟ್ಕೊಂಡಿದ್ದಾರೆ, ಇದೊಂದಕ್ಕೆ ಹೆಂಗಾರು ಮಾಡೋದ ಅಂದನೆಯ ಸುಮ್ ಕೂತವ್ರೆ, ಸುಮ್ ಕೂತ್ಕೋತಾವ. ಏನು ಗೊತ್ತಾಗಬೇಕು. ಮೊನ್ನೆಯಿಂದ ನೋಡ್ತಾ ಕೂತೀವಿ, ಯಾವುದಕ್ಕೂ 1 ರೂಪಾಯಿ ಬಿಚ್ತಾ ಇಲ್ಲ, ಒಂದು ಪೈಸಾ ಬಿಚ್ತಾ ಇಲ್ಲ. ವರ್ಷಕ್ಕೊಂದು ಹಬ್ಬದಲ್ಲಿ ಇಲ್ಲೇ ಕೂತೀವಿ ಆಸ್ಪತ್ರೆಲೇ. ನಮಗೆ ಯಾರು ಸತ್ತರು ಆಸ್ಪತ್ರೆಯಲ್ಲಿ ನಿಂತ್ಕೊಂಡು ಕುಂತ್ಕೊಂಡು ಸುಮ್ಮನೆ ಒಳ್ಳೆತನನ ಎಲ್ಲವ ಹಾಳು ಮಾಡ್ಕೊತಾರೆ ಕತೆ. ಏನಾರು ನೋಡು ಮಾಡದ ಮಟ್ಟದ ಒಂದು ಪೈಸಾ. ಇಲ್ಲಿ ಒಸಿಯ ಒಟ್ಕು ತಂದು ಕೊಟ್ಟಿಲ್ಲ, ಅವ್ರ ಕಾಸಲ್ಲಿ ಒಂದು ಕಾಪಿನೂ ತಂದು ಕೊಟ್ಟಿಲ್ಲ. ಎಲ್ಲನೂ ನಮ್ಮ ಕೈಲೇ ಖರ್ಚು ಮಾಡಿಸ್ತಾ ಕೂತವ್ರೆ. ಎಲ್ಲೋದ್ರು ಅಷ್ಟೇ ಬಂದು ಎಲ್ಲವ ತುಡಿಕ ಕೂತ್ಕೋತಾರೆ, ತುಡಿಕೊಂಡು ಆಸ್ಪತ್ರೆಗೆ ಬಂದವ್ರೆ ತಡು. ಈ ಖರ್ಚು ಗಿರ್ಚು ಮಾಡದ ಮಟ್ಟದ ಅವ್ರ ತಾವೆಲ್ಲಿಂದ ಬಂದದು ಅಂತ ಅನ್ನಕ್ಕಿಲ್ಲ. ನಾವೇ ಖರ್ಚು ಮಾಡ್ತಾ ಕೂತ್ಕೋಬೇಕು ಅವ್ರಿಗೆಲ್ಲವ. ಅವ್ರು ಹೆತ್ತಿ ಬೆಂಕಿ ಹಾಕ ನೋಡು ಸುಮ್ಮನೆ. ಎಂತ ಎಂಥ ಮನೆಯಿಂದ ಹೋಗಿ ತಂದುಬಿಟ್ಟು ಆತಾಗೆ. ಒಂದು ಕಷ್ಟ ಕೈಕಿಲ್ಲ, ಸುಖ ಕೈಕಿಲ್ಲ, ಮತ್ತೊಂದು ಕೈಕಿಲ್ಲ, ಏನೂ ಇಲ್ಲ. ಇಂಥವ್ರೆಲ್ಲವ ಸುಮ್ಮನೆ ಅಪ್ಪ ಅನ್ಕೊಂಡು ಎಲ್ಲರಿಗೂ ಬಾಣ್ತನ ಬಸ್ರುತನ ಎಲ್ಲ ಮಾಡಿದ್ರಲ್ಲ ಹೆರಿಗೆ ಗಿರ್ಗೆ ಅನ್ಕೊಂಡು ಇವಳಿಗೂ ನೋಡ್ಕೋಬೇಕು ತಾನೇ. ನಮ್ಮ ಕೈನೇ ನೆಚ್ಕೊ ಕೂತವ್ರೆ, ನಮ್ಮ ಕೈನೇ. ಏನೋ ಬಂದಾಗ್ಲಿಂದ ನೋಡ್ತಾವ್ನಿ. ನಾವೇನೋ ದುಡ್ಡ ಪ್ರಿಂಟ್ ಹೊತ್ತ ತಗೋತಿದಾವ? ಒಂದು ಬಾಯಿ ಮಾತು ಕರ್ವೆ ನಾವು ಕಟ್ಕೋತೀವಿ ಬಿಡಿ, ನೀವು ಯಾತಿಗೆ ತಲೆ ಕೆಡ್ಸ್ಕೊಂಡಿದ್ದೀರಿ ಅಂದಾರ ಕಟ್ಲಿ ಅನ್ಕೊಂಡು ಸುಮ್ಮ ಕೂತವ್ರೆ. ಏನು ಏನಾರು ಅಂದರೆ ನಮ್ಗೆ ಗೊತ್ತಾಯ್ತಿಲ್ಲ, ನೀವೇ ಹೋಗಿ ಪೈಲ್ ತಗೊಂಡು ಅನ್ಕೊಂಡು ಪೈಲ ಕೈ ಕೊಟ್ಬಿಡೋದು. ಅವ್ರು ಹೇಳ್ದಾಗ ದುಡ್ಡ ನಾವೇ ಕಟ್ಟಬೇಕು. ಇನ್ನು ಅವ್ರನ್ನ ಕಟ್ಟಿ ಅಂತಂದ್ರೆ ಅವ್ರು ಕಟ್ಟಾರ? ಯಾತ್ಕೂ ಇದಕ್ಕೂ ಸಂಬಂಧ ಇಲ್ದಂಗೆ ಕೇಳ್ದವ್ರಂಗೆ ಕೂತ್ಕೋತಾರೆ. ಹಂಗೂ ಅಂದೀವಿ ನಿನ್ನೆನೆ, ಬಿಲ್ ಕಟ್ಬೇಕಂತೆ, ಬಿಲ್ ಕಟ್ಬೇಕಂತೆ, ಬಿಲ್ ಕಟ್ಬೇಕಂತೆ ಅಂತ. ಸದ್ದೇ ಇಲ್ಲ, ಅವ್ರ ಪಾಡ್ಗೆ ಅವ್ರು ಕೂತ್ಕೊಳ್ಳೋದು. ಯಾವ ಹಣೆ ಬರ ನಮಗೆಲ್ಲವ? ಯಾವ ಹಣೆ ಬರ ಬಂದಿದ್ದು ನಮಗೆ? ಇಂಥ ಹಣೆ ಬರ, ದರಿದ್ರ ಹಣೆ ಬರ ಯಾರಿಗೂ ಬರಬಾರ್ದು ಹಿಂಗೆ. ಅವ್ನು ಕುಳ್ಳ ನೋಡ್ರಿ ಕೈ ಕೈ ಅಂತ ಕೂತವನೆ, ಕಾಸಿಲ್ಲ ಕಾಸಿಲ್ಲ ಅಂತ. ಇಲ್ಲಿ ನೋಡ್ರೆ ಇವರು ಹಾಕ ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅಂತ ಕೂತವ್ರೆ. ನಾನು ಏನು ಮಾಡ್ಕೊಂಡು ಸಾಯನೇ ಈಗ? ಇವ್ರು ನೋಡ್ರೆ ಏನು ಮಾಡ್ತಾ ಇಲ್ವಲ್ಲ. ಅವ್ನು ಬೇರೆ ನಾನು ಇರ್ತೀವ ವಾಲೆ ಕೊಟ್ಬಿಟ್ಟೆ ವಾಲೆ ಕೊಟ್ಬಿಟ್ಟೆ ಅಂತ ಹಿಡಿತಾ ಕೂತವನೆ. ನನ್ನ ತವೇನು ವಾಲೆಗಿಲ್ಲ ಇದ್ದಾವ, ನಾನೇ ಬುಂಡು ಬುಂಡಿ ಹಂಗೆ ನಿಂತೀವಿ ತಳೆ ಸಿಗಿಸ್ಕೊಂಡು. ಇದ್ದಿದ್ರೆ ನಾನು ಇಲ್ಲಿ ಗಂಟು ಮಡಿಕೊಳ್ಳೋಣ, ಯಾಕೋ ಮಾರ್ಬಿಟ್ಟು ಆಸ್ಪತ್ರೆಗೆ ಕಟ್ಟಿವ್ನಿ. ಏನು ಮಾಡೋಣ? ಏನು ದುಡ್ಡು ಮೇಲೆ ದುಡ್ಡು ಕಟ್ಟಬೇಕು ಕಟ್ಟಬೇಕು ಕಟ್ಟಬೇಕು. ಆಸ್ಪತ್ರೆ ಅಂದರೆ ಸುಮ್ಮನೆ ಎಳಿತಾ ಇರಬೇಕು. ಅಯ್ಯೋ ಬೀಗ್ರೆ, ಅದು ಏನಂಗೆ ಮಾತಾಡ್ಕೊ ಕೂತಿದ್ದೀರಿ? ಅಯ್ಯೋ ಏನು ಇಲ್ಲ ತಕೊಳ್ಳಿ, ನಾನೇನು ಮಾತಾಡೋಣ? ಏನು ಇಲ್ಲ ಕತೆ. ಅದೇ ನನ್ನ ಮಗ ದುಡ್ಡು ಕೇಳಕ್ಕೆ ಹೋಗಿದ್ನಲ್ಲ, ಅವರೆಲ್ಲ ಕೇಳಿದ್ರೆ ದುಡ್ಡಿಲ್ಲ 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 ಅಂತ ಕೂತವ್ರೆ. ಅದಕ್ಕೆ ಏನು ಮಾಡೋದು ಆಸ್ಪತ್ರೆ ಖರ್ಚಿಗೆ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಾ ಕೂತಿದ್ದೆ. ನೀವು ನೋಡಿದ್ರೆ ನೀವು ಒಂದು ಪೈಸಾ ಬಿಚ್ಚಕ್ಕಿಲ್ಲ, 1 ರೂಪಾಯಿ ಬಿಚ್ಚಕ್ಕಿಲ್ಲ, ಏನೂ ಇಲ್ಲ. ಎಲ್ಲಿಂದ ತರೋದು ನಾವು?
ಅಲ್ಲ ಕಣ್ ಬೀಗ್ರೆ, ಎಲ್ಲಿಂದ ತರೋದು ಹೇಳಿ? ನೀವು ನೋಡಿದ್ರೆ ಒಂದು ಇದನ್ನು ಒಂದು ಆಸ್ಪತ್ರೆಗೆ ಒಂದು ಔಷಧಿ ಮಾತ್ರೆ ಅದನ್ನ ನೋಡ್ಕೊತಾ ಇಲ್ಲ, ಏನೂ ಇಲ್ಲ. ಏನಲ್ಲಿ ದುಡ್ಡು ಮೇಲೆ ದುಡ್ಡು ಏರಿಕೆ ಏರ್ಕ ಮನಿಕ ತಗೋತದೆ. ಇದ್ರದ್ದು ಮೆಡಿಕಲ್ದು ಮಾತ್ರೆದು ಗೀತ್ರೆದು ಅಂದ್ಬಿಟ್ಟು ಆಸ್ಪತ್ರೆ ಬಿಲ್ಲು. ನೀವು ನೋಡಿದ್ರೆ ಹಿಂಗೆ ಆಡ್ತಾ ಕೂತಿದ್ದೀರಿ. ಏನು ಮಾಡೋದು? ಎಲ್ಲ ನಮ್ಮ ಮನೆ ಬರಕಂತ ತಗೊಳ್ಳಿ. ಅಯ್ಯೋ ಬೀಗ್ರೆ, ಬುಟ್ಟಾಕಿ. ಅಲ್ಲ, ನಮ್ಮ ಕಷ್ಟ ನಿಮಗೂ ಗೊತ್ತು ಅಲ್ವಾ? ನಮ್ಮದು ಹೆಂಗೆ ಏನು ಅಂತವ. ನಮ್ಮ ತಾವು ಕಾಸು ಕರಿ ಮಾಡಿದ್ರೆ ನಿಮ್ಮ ಕೈಲಿ ಹಿಂಗೆ ಅನ್ಸ್ಕೊತಿದ್ವ ಹೇಳಿ ನೀವು? ಅನ್ಸ್ಕೊತಿದ್ವ ನಿಮ್ಮ ಕೈಲಿ? ಅಯ್ಯೋ, ಅದಕ್ಕೆ ನಮ್ಮ ಅತ್ತೆಯವ್ರನ್ನೂ ಕಳಿಸ್ತೀವಿ, ನೀವು ಊರ್ತಾವ ಇಲ್ಲ ಎಲ್ಲರೂ ಇಸ್ಕಪ್ಪ ಅಂತ. ನೀವು ಒಬ್ಬರೇ ಹೊಡ್ದಾಡ್ ಪರದಾಡ್ತಿದ್ರಲ್ಲ, ಅದಕ್ಕೆ ಎಲ್ಲರೂ ದುಡ್ಡಾದರೆ ಕಟ್ಬಿಡೋದು ಅಂದ್ಬಿಟ್ಟು ಹಂಗೆ ಕಳಿಸೀವಿ ಅಂತ ತಗೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ನೀವು ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಆದದ? ಈಗ ಆದಷ್ಟು ಕಟ್ಟಿ ನಾವು ಎಲ್ಲರೂ ಮಾಡ್ತಾವೆ. ನೀವು ಅನ್ಕೊಂಡಿರ್ಬೋದು ಸುಮ್ಮನೆ ಕೂತವ್ರೆ ಇವರು ಅಂತವ. ಇಲ್ಲ, ನಾವು ಇರೋರ್ನೆಲ್ಲ ಕೇಳಿ ಮಾಡಿ ಪರದಾಡ್ತಾ ಕೂತೀವಿ. ನಾವು ಒಂದು 10,000 ಮಡಿಕೊಂಡಿದ್ವ, ಅದಕ್ಕೆ ಇದಕ್ಕೆ ಆ ಸ್ಕ್ಯಾನು ಪಾನು ಅಂದ್ಕೊಂಡು ಅದಕ್ಕೂ ಎಲ್ಲವ ಇದಾಗೋಯ್ತು, ಮುಗ್ದೆ ಹೋಯ್ತು. ಈಗ ಏನು ಮಾಡೋದು ನಾವು? ಎಲ್ಲರೂ ಮಾಡಲೇಬೇಕು ತಾನೇ? ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗದ? ಅದಕ್ಕೆ ನಮ್ಮ ಅಟ್ಟಿಯವ್ರು ಕಳಿಸ್ತೀನಿ, ತಲೆಗೆಡ್ಸ್ಕೊಬೇಡಿ. ಆದದ್ದಾಗಲಿ ಎಲ್ಲ ಬಿಲ್ಲು ಮಡಿಕೊಳ್ಳಿ, ಒಟ್ಟಿಗೆ ಎಲ್ಲನೂ ಇದು ಮಾಡ್ಕೊಡ್ತೀವಂತೆ. ಏನು ಮಾಡೋಕ್ಕಾಗದು? ಎಲ್ಲ ನಮ್ಮ ಹಣೆ ಬರ, ಇನ್ನೇನು ಮಾಡೋಕ್ಕಾಗಿಲ್ಲ. ಏನೋ ಒಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕರ್ಕೊ ಹೋಗಿ ಮಾಡಿ ಹೆರ್ಗೆರ್ಗೆ ಮಾಡಿಸಿದ್ರೆ ಅಚ್ಚುಕಟ್ಟಾಗಿ ಹೆರಿಗೆ ಆಗ್ಬಿಟ್ಟಿದೆ, ಸರಿಯಾಗೋದು. ಇವ್ರು ನೋಡಿದ್ರೆ ಹೆಂಗಂತ ಗೊತ್ತವ್ರೆ. ಅವ್ವ ಮಕ್ಕಳಲ್ಲಿ ಏನು ಮಾಡೋಕ್ಕಾಗಿಲ್ಲ, ಯಾರನ್ನಾರು ಒಬ್ಬರು ಇದಾಗಬೇಕು ಅಂತವ. ಏನು ಮಾಡೋಕ್ಕಾಗದು ಹೇಳಿ? ಎಲ್ಲವ ನಮ್ಮ ಮನೆ ಬರಕತ್ತೆ, ನಮ್ಮ ಮನೆ ಬರನೇ ಸರಿ ಇಲ್ಲ ಅಂತ ಕಳಿ. ಇತ್ತೀಚೆಗೇನು ನಮ್ಮ ಮನೆ ಬರನೇ ಸರಿ ಇಲ್ಲ. ಏನು ಮಾಡೋಕ್ಕಾಗಿಲ್ಲ. ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ. ನೀವೇನೋ ಬೇಜಾರು ಮಾಡ್ಕೊಂಬಿಡಿ ಕಣ್ಬೀಗ್ರೆ. ನಿಮ್ಮಂಥ ದೇವ್ರಂತ ಬೀಗರು ಸಿಕ್ಕಿದ್ದೀರಿ. ನಮ್ಮನ್ನ 1 ರೂಪಾಯಿ ಕೇಳಿದ್ರೆ ಎಲ್ಲವೂ ನೀವೇ ಬಿಲ್ಲು ಪಲ್ಯನ ನೀವೇ ಹಾಕ್ತಾ ಕೂತಿದ್ದೀರಿ. ನಮ್ಮ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ನಾವೇ ನೋಡ್ತಾವಿ, ಸುಮ್ಮನೆ ಖಾಲಿ ಕೈಲಿ ಕೂತಿಲ್ಲ. ನಮ್ಮ ಮನೆಯವ್ರಿಗೆ ಹೇಳ್ ಕಳಿಸ್ತೀನಿ, ತಲೆ ಕೆಡ್ಸ್ಕೊಬೇಡಿ, ಸುಮ್ಮನೆ ರೀ. ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ವರ್ಷಕ್ಕೊಂದು ಹಬ್ಬದಲ್ಲಿ ನೆಮ್ಮದಿ ಇಲ್ಲ ನನಗೆ, ನನ್ನ ಮಗಳಿಗೂ ನೆಮ್ಮದಿ ಇಲ್ಲ, ನಿಮಗೂ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟದೆ ವರ್ಷಕ್ಕೊಂದು ಹಬ್ಬದಲ್ಲಿ. ಇತ್ತು ಏನಾರು ಆಗಲಿ ಹೆಚ್ಚು ಕಡೆಗೆ ಹಬ್ಬ ಗಿಬ್ಬ ಮಾಡಬೇಕು ಕಣವ. ನಾನೇನೋ ಹೆರಿಗೆ ಆಗೋದೇನೋ ಹಬ್ಬ ಕಂಟಟ್ಟಿಗೆ ಹೋಗ್ಬೋದು ಮಗಳು ಕರ್ಕೊಂಡು ಅಂತ ಅನ್ಕೊಂಡಿದ್ದೆ. ಅದು ನೋಡಿದ್ರೆ ಹೆರಿಗೆನೂ ಇಲ್ಲ, ಏನೂ ಇಲ್ಲ. ನನಗೆ ಭಾರಿ ಬೇಜಾರಾಗ್ಬಿಟ್ಟದೆ, ಬೇಜಾರು. ಅಯ್ಯೋ ಸರಿ ಕತ್ ಬಿಡಿ, ಇನ್ನೇನು ಮಾಡೋಕ್ಕಾಗದು? ನಿಮ್ಮ ತಾವು ಇದ್ದಿದ್ರೆ ಕೊಡ್ತಿತ್ತಿಲ್ವ? ಆದ್ರೂ ನಮ್ಮ ತಾವು ಕಾಸಿಲ್ಲ ಈಗ. ಹಿಂಗೆ ನಾನು ಕಷ್ಟ ಸುಖ ಹೇಳ್ಕೊತಾವ್ನಿ. ನಮ್ಮ ತಾವು ಕಾಸಿಲ್ಲ. ನೀವೇ ಹೆಂಗಾರು ಮಾಡಿ ಬಸಿ, ನೀವು ಬಸಿ ಮಾಡ್ಕೊಳ್ಳಿ. ನಾನು ಕೇಳೀನಿ ಕುಳ್ಳುನೆಲ್ಲನೂ ಎಲ್ಲರಿಗೂ ಕೇಳೀನಿ. ನಮ್ಮ ಕಡೆನೂ ಮಾಡ್ತಾವಿ, ನಿಮ್ಮ ಕಡೆನೂ ಮಾಡ್ಕೊಳ್ಳಿ. ಸುಮ್ಮನೆ ಖಾಲಿ ಕುತ್ಕೊಳಕ್ಕಾಗದ? ಇದು ಆಸ್ಪತ್ರೆ. ಮುಟ್ಟಿದ್ರು ಕಾಸು, ಮುಟ್ತಾ ಇದ್ರು ಕಾಸು, ಎಲ್ಲಕ್ಕೂ ಕಾಸು, ಬಾಯಿ ಬಿಟ್ರು ಕಾಸು, ಅಯ್ಯೋ ಇಲ್ಲಿ ಬಿಟ್ರು ಕಾಸು. ಆಸ್ಪತ್ರೆ ಅಂದಮೇಲೆ ಹಂಗೆಯೇ. ಔಷಧಿ ದುಡ್ಡು ಕಾಸು ರೆಡಿ ಮಾಡ್ಕೊಳ್ಳಿ. ಇಲ್ಲ ದುಡ್ಡು ಕಾಸು ಕಟ್ಟಲಿಲ್ಲ ಅಂದರೆ ಅವರು ಆ ಮೆಡಿಸನ್ ಗಿಡಿಸನ್ ಎಲ್ಲನೂ ಹಾಕೋಕ್ಕೆ ಒಯ್ಕಿಲ್ಲ. ನಮ್ಮ ಕಷ್ಟ ಸುಖ ಅಲ್ಲಿ ಹೇಳಕ್ಕಾಗದ, ಕೇಳಕ್ಕಾಗದ ಹೇಳಿ ನೀವೇ? ಅದಕ್ಕೆ ಹೆಂಗೆ ಹೊಡೆದಾಡ್ತೇವೆ, ನೀನು ಬೇಜಾರು ಮಾಡ್ಕೋಬೇಡಿ ಕತೆ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಬಿಡಿ. ಕಷ್ಟ ಮನ್ಸರು ಬರ್ತಾನೆ, ಏನು ಮರಕ್ಕೆ ಬಂದದ? ಈ ಸಮಯದಲ್ಲಿ ನಾವು ಆಡಿ ಚೋಡಿ ಆಡ್ಕೊ ಕೂತ್ಕೊಳ್ಳೋಕ್ಕಾಗದ ಅಂದ್ಬಿಟ್ಟು ಬೇರೆ ಏನಾದ್ರು ವಿಚಾರ ಆಗಿದ್ರೆ ಹೆಂಗೋ ಮಾಡ್ಬೋದಾಗಿತ್ತು. ಆಸ್ಪತ್ರೆ ವಿಚಾರ ಆಡಿ ಚೋಡಿ ಆಡೋಕ್ಕಾಯ್ಕಿಲ್ಲ.
ಅಯ್ಯೋ ಸರಿ ಕದ್ ಬಿಡಿ ಕಣ್ ಬೀಗ್ರೆ, ಅರ್ಥ ಆಯ್ತದೆ ಕತೆ. ನಿಮ್ಮ ಕಷ್ಟ ಸುಖನೂ ನನಗೆ, ನಿಮ್ಮ ತೊಂದರೆ ಏನು ಅಂತ ಅರ್ಥ ಆಯ್ತದೆ ನನಗೆ. ಏನು ಅರ್ಥವೇ ಅರ್ಥ ಮಾಡ್ಕೊಳ್ಳೋದಿರಷ್ಟು ದಡ್ಡಿಯಲ್ಲ. ನಮ್ಮ ತಾವು ದುಡ್ಡಿದ್ರೆ ಯಾವತ್ತು ಅವತ್ತೇ ಕಟ್ಬಿಡವು. ನಮ್ಮ ತಾವು ಕಾಸಿಲ್ಲ ಕಣ್ ಬೀಗ್ರೆ. ಹೇಳಿದ್ನಲ್ಲ ನಾನು ಒಂದು 10,000 ಆದದೇನೋ ಅನ್ಕೊಂಡು ಗೇಯ್ಕ ಪೈಕ ಮಡಿಕೊಂಡಿದ್ದು ಅದು ಖರ್ಚಾಗೋಯ್ತು. ತಲೆ ಕೆಡ್ಸ್ಕೊಬೇಡಿ, ಸುಮ್ಮನೆ ಸಾಲನ ಸುಮ್ಮನೆ ನನ್ನ ಗಂಡ ನನಗೆ ತೀರ್ಸ್ಕೊತೀವಿ. ಈಗ ಮಾಡಿ ಆದಷ್ಟು ಎಲ್ಲರೂ ಆಮೇಲೆ ಎಲ್ಲನೂ ಇದು ಮಾಡ್ಕೊಡ್ತೀವಿ ಅಂತ ಅವರು ಕೇಳಕ್ಕೆ ಹೋಗೋರೆ, ಕೊಡ್ತೀನಿ ಅಂದವ್ರೆ ಕತೆ. ಒಂದು 30-40 ಸಾವಿರ ಕೇಳೋರೆ, ಕೊಡ್ತೀನಿ ಅಂದವ್ರೆ, ಇರಿ ಸುಮ್ಮನೆ. ಹ್ಞೂ ಸರಿ ಕಣ್ ಬೀಗ್ರೆ, ಸರಿ, ಏನು ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಹೆಂಗೆ ಅನ್ಬಿಟ್ರಲ್ಲ ಬೀಗರು ಅಂತವ, ನಮ್ಮ ತವೇ ಕಾಸು ಕರಿಮಣಿ ಇಲ್ಲ ಅದಕ್ಕೆ, ಇಲ್ಲ ಅಂದಿದ್ರೆ ನಾವು ಹಿಂಗೆ ಆಡ್ತಿದ್ವಾ ಅಂತಾನೆಯ. ನಾನು ಇತ್ತಾಗಂತ ಹೊಡೆದಾಡ್ ಸಾಯನೇ. ಈಗ ತಾನೇ ಇರೋ ಸಾಲ ಎಲ್ಲ ತೀರ್ಸೀವಿ. ತೀರ್ಸ್ಬಿಟ್ಟು 10,000 ಏನೋ ಮಾಡ್ಕೊಂಬಡಿಕೊಂಡಿದ್ದು ಸಾಕಾಯ್ತದೇನೋ ಅಂದ್ಬಿಟ್ಟು ಅದು ನೋಡ್ರೆ ಸಾಕು ಆಗಿಲ್ಲ, ಏನೂ ಆಗಿಲ್ಲ. ಎತ್ತಾಗಂತ ಹೊಡೆದಾಡ್ ಸಾಯಕ್ಕಾಗದು ಹೇಳಿ ನಾವು ತಾನೇ. ಏನೋ ಇವ್ರು ಮಾಡ್ಕೊ ಹೋಗ್ಲಿ, ನಮ್ಮ ಮಟ್ಟಿಯನ್ನು ಕಳಿಸಿನಲ್ಲಿ ಇರ್ತವ್ರು ಇಸ್ಕೊಬ ಅಂತ ನಾವು ಸುಮ್ಮನೆ ಇವ್ರ ಮುಂದೆ ಸಣ್ಣವ್ರಾಗ್ಬಿಟ್ಟು ಮಡಿಕೋಬೇಕಾಯ್ತು. ಕಾಸು ಕರಿಮಣಿಯ ಮಡಿಕೊಂಡು ಆಮೇಲೆ ಇದು ಮಾಡಬೇಕಾಯ್ತು. ನಾವು ನೋಡಿದ್ರೆ ಅವ್ರ ಇದು ಮಾಡಿಬಿಟ್ಟು ಕಾಸು ಗೀಸ್ನು ಮಡಿಕೊಳ್ಳಿಲ್ಲ ನಾವು. ಅವ್ರನ್ನ ಕೇಳಿಸ್ಕತ್ತು ಹಂಗಾಗೋಯ್ತಲ್ಲವ. ಇನ್ನೇನು ಮಾಡೋಕ್ಕಾಗಿಲ್ಲ ಕಷ್ಟದಲ್ಲಿ, ಏನು ಮಾಡೋಕ್ಕಾಗಿಲ್ಲ. ಈಗ ಹೆಂಗೋ ಮಾಡ್ಕೊಳ್ಳಿ, ಈಗ ಅದು ಇದು ಅನ್ಕೊ ಕೂತ್ಕೊಳ್ಳೋಕ್ಕಾಗಿಲ್ಲ. ನಾವು ಈಗ ಸಾಲ ಕೇಳೋದು ಬದಲು ಮೊದಲೇ ಒಂದು 20-30 ಸಾವಿರ, ಒಂದು 40,000 ಸಾಲ ಗೀಲ ಮಾಡ್ಕೋಬೇಕಾಯ್ತು. ಈಗ ಸಾಲ ಮಾಡೋದು ತಪ್ಪೋದತ್ತ ಅನ್ಕೋತಿರ್ತಾರೆ. ಇರೋ ಮಗಳಿಗೆ ಆಸ್ಪತ್ರೆ ಕಟ್ಟೋಕ್ಕೂ ಯೋಗ್ಯತೆ ಇಲ್ಲ ಅಂತ. ಭಗವಂತ ಈ ಬಡವ್ರಿಗೆ ಕಷ್ಟ ಕೊಟ್ಕೊಂಡು ಕೂತಿರ್ತಾನೆ ತಕೋ, ಬಡವ್ರಿಗೆ ಕೊಡೋರ್ಗೆ ಕಷ್ಟ ತಗೋ ಕೂತಿರ್ತಾನೆ. ಆಯ್ಕಿಲ್ಲ ನಮಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.